ಫಾರ್ಮಿಂದ ಮಾತಾಡ್ತಾ ಇದ್ದೀನಿ. ನಾವು ಒಬ್ಬ ರೈತ ಇಷ್ಟು ಕೆಲಸ ಮಾಡಿದ್ರೇನೋ ನಮಗೆ ಸಿಗೋದು ವರ್ಷ ಬರೋ ಸರಿಗೆ. ಈ ವರ್ಷ ಎಲ್ಲರೂ ಮೂವತ್ತು ಮೂವತ್ತು ಚೀಲ ಭತ್ತ ಬೆಳೆದಿದ್ದಾರೆ ಎಕರೆಗೆ. ಅವ್ರಿಗೆ ಸಿಕ್ಕಿರೋದು ಕ್ವಿಂಟಾಲ್ ಎರಡು ಸಾವಿರ ರೂಪಾಯಿ ಅಂತ ಸಿಕ್ಕಿದೆ. ಈಗ ಅದೇ ಹೋದ ವರ್ಷ ಮೂರು ಸಾವಿರ ರೂಪಾಯಿ ಸಿಕ್ಕಿದೆ. ಈ ಈಗ ಈ ವರ್ಷದಲ್ಲೇ ನಮ್ಗೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ ಮೇಲೆ ಕಮ್ಮಿ ಆಯಿತು. ಈ ಈ ಈ ಈ ಥರ ಕಷ್ಟಗಳನ್ನ ಎದುರ್ಕೊಳೋ ಪರಿಸ್ಥಿತಿ ನಮ್ಗೆ ಇರಬಾರ್ದು ಅಂತ ಹೇಳಿ ರೈತರೆಲ್ಲ ಒಕ್ಕೂಟದಿಂದ ನಾವು ಒಂದು ಕೆಲಸಕ್ಕೆ ಶುರುವಾಗಿದರೆ ಈ ಈ ಥರ ಪರಿಸ್ಥಿತಿಗಳು ಬರೋಲ್ಲ. ನಾವು ಭತ್ತ ಒಂದೇ ಬೆಳೆಯೋದು ಬೇಡ, ಭತ್ತದ ಜೊತೆಗೆ ಹಲವಾರು ಬೆಳೆಗಳು ಹಾಕೋಣ. ಅದು ಆವಾಗ ಈ ಒಂದು ಬೆಳೆ ಏನಾರು ಒಂದು ಸ್ವಲ್ಪ ಕಮ್ಮಿ ಆದ್ರೇನು ಎರಡನೇ ಬೆಳೆಯಲ್ಲಿ ನಮಗೆ ರೇಟು ಇರ್ತತೆ ಅಂತ ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ಎರಡನೇದು, ನಾವು ರೈತರಾಗಿ ಈ ಭತ್ತ ಹಾಕೋದು, ಕಬ್ಬು ಹಾಕೋದು, ಇದರ ಜೊತೆಗೆ ಅವು ಅದು ಒಂದು ಪಾರ್ಟಾಗಿ ಎಷ್ಟು ಬೇಕೋ ಅಷ್ಟು. ಅದರ ಜೊತೆಗೆ ನಾವು ತೋಟ ಮಾಡ್ಕೊಳೋದು ಒಂದು ಸ್ವಲ್ಪ, ಆ ತೋಟದಲ್ಲಿ ಥರ ಥರ ಗಿಡಗಳು ಹಾಕೋಣದು. ಈ ಈಗ ನಾವು ಒಂದೇ ಹಾಕ್ಬಿಟ್ಟು ಅಂಗಡಿಗೆ ಹೋಗಿ ತಗೊಂಬರ್ತಾ ಇದ್ದರೆ, ಒಂದೇ ಹಾಕಿ ಅಂಗಡಿಗೆ ಹೋಗಿ ತರ್ತಾ ಇದ್ದರೆ ಆ ಅಂಗಡಿದಲ್ಲಿ ನಮಗೆ ಸಿಗೋ ಅಂಥದ್ದು ಎಲ್ಲ ರೇಟ್ಗಳು ಏನೋ ನಾವು ಜಾಸ್ತಿ ಕೊಟ್ಟು ತರಬೇಕು. ನಾವು ಮಾತ್ರ ಭತ್ತ ಅನ್ನೋದು, ಕಬ್ಬು ಬೆಲ್ಲ ಬೆಳೆದು ಇಲ್ಲ ಕಬ್ಬು ಕಮ್ಮಿ ರೇಟಿಗೆ ಕೊಡೋದು, ಏನು ಉಳಿತಾ ಇದೆ ಅಂತ ಲೆಕ್ಕ ಹಾಕಿದರೆ ಕೊನೆಗೆ ಸಾಲ ಉಳಿತಾ ಇದೆ. ಆದ್ದರಿಂದ ನಾವು ಹೊರಗಡೆ ಬರಬೇಕು ಅಂದರೆ, ಈ ಸಾಲದಿಂದ ಹೊರಗಡೆ ಬರಬೇಕು ಅಂದರೆ ನಾವು ಮೊದಲು ಅಂಗಡಿಗೆ ಹೋಗಿ ಏನೂ ನಾವು ತರಬಾರದು ಅನ್ನೋದು ನಿಶ್ಚಯ ಮಾಡ್ಕೊಂಡು ನಮ್ಮ ತೋಟದಲ್ಲೇ ಎಷ್ಟಾಗ್ತದೋ ಅಷ್ಟು ನಮಗಾಗುವಷ್ಟು ಮೊದಲು ಬೆಳ್ಕೊಂಡು ಆಮೇಲೇ ನಾವು ಮಾರ ಅಂತ ಅದಕ್ಕಾಗಿ ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ರೈತರಿಗೆ ವಿನ್ನಪ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.